ಕೊಪ್ಪಳದ ಒಂದು ಗ್ರಾಮ ಹಾಲವರ್ತಿ ಅನ್ನುವಂಥ ಗ್ರಾಮದಲ್ಲಿ ನಡೀತಾ ಇರುವಂಥ ಅನಿಷ್ಟ ಪದ್ಧತಿಯ ವಿರುದ್ಧ ಮಾತನಾಡ್ತಾ ಇದ್ವಿ. ಅಲ್ಲಿನ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ನಮ್ಮನ್ನ ಕೀಳಾಗಿ ಕಾಣ್ತಿದ್ದಾರೆ, ನಮಗೆ ಹೋಟೆಲಿಗೆ ಪ್ರವೇಶ ಕೊಡ್ತಿಲ್ಲ, ಕಟಿಂಗ್ ಶಾಪಲ್ಲಿ ಕಟಿಂಗ್ ಕೂಡ ಮಾಡ್ತಿಲ್ಲ ಅಂತ ಒಂದಷ್ಟು ಜನರು ಹೇಳ್ಕೊಳ್ತಾ ಇದ್ರು. ಕೀಳಾಗಿ ಕಾಣ್ತಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ, ಅದನ್ನ ನೀವು ದೊಡ್ಡ ಧ್ವನಿಯಲ್ಲಿ ಹೇಳ್ಕೋಬೇಕು. ಕೀಳಾಗಿ ಕಾಣ್ತಿದ್ದಾರೆ ಅಂತ ಅಂದ್ರೆ ಅವ್ರು ನಮ್ಮನ್ ಕೀಳಾಗಿ ಕಾಣ್ತಿದ್ದಾರೆ ಅಂದ್ರೆ ಮೊದ್ಲು ನಮಗ್ ನಮ್ಮ ಮೇಲೆ ಹಿರಿಮೆ ಇರ್ಬೇಕು. ಆಗ ಅವ್ರು ನಮ್ಮನ್ ಕೀಳಾಗಿ ಕಾಣದೇ ಇರೋ ರೀತಿಯಾಗಿ ನಾವು ಅವ್ರನ್ನ ಕನ್ವರ್ಟ್ ಮಾಡ್ಬೋದು, ಪರಿವರ್ತನೆ ಮಾಡ್ಬೋದು. ಮೊದ್ಲಿಂದ ಕೂಡ ನೀವು ಇದನ್ನ ಸಹಿಸ್ಕೊಂಡು ಬಂದಿದ್ದೀರಲ್ಲ, ಅದರ ಪರಮಾವಧಿ ಇದು. ಈಗಲೂ ಈಗ ನೀವು ಸಹಿಸ್ಕೊಂಡು ಹೋದ್ರಿ ಅಂತ ಅಂದ್ರೆ ಈ ಅನಿಷ್ಟ ಪದ್ಧತಿ ಹೀಗೆ ಮುಂದುವರಿಯುತ್ತೆ. ಅಲ್ಲಿ ಎಷ್ಟೇ ಹೋಟೆಲ್ಗಳಾದ್ರೂ, ಎಷ್ಟೇ ಐಷಾರಾಮಿ ಜೀವನ ಇದ್ರೂ ನೀವು ಅಲ್ಲಿ ಪ್ರತ್ಯೇಕವಾಗಿಯೇ ಇರಬೇಕಾಗುತ್ತೆ. ಪ್ರತ್ಯೇಕ ತಟ್ಟೆಗಳಲ್ಲೇ ಊಟ ಮಾಡಬೇಕು, ಪ್ರತ್ಯೇಕ ಲೋಟದಲ್ಲೇ ನೀರು ಕುಡಿಬೇಕಾಗುತ್ತೆ. ಈ ಪದ್ಧತಿಯನ್ನ ಸದ್ಯಕ್ಕೆ ವಿರೋಧಿಸ್ತಾ ಇದ್ದೀರಲ್ಲ ವಿದ್ಯಾವಂತ ದಲಿತ ಯುವಕರು, ನಿಜವಾದ ನಿಲುವೇ ಇದು. ಈ ಇದೇ ರೀತಿಯಾಗಿ ಈ ಕೆಟ್ಟ ಅನಿಷ್ಟ ಪದ್ಧತಿ ಇದೆಯಲ್ಲ, ಇಲ್ಲಿ ಮಾತ್ರ ಅಲ್ಲ, ಅನೇಕ ಜಿಲ್ಲೆಗಳಲ್ಲಿರುತ್ತೆ, ತಾಲೂಕುಗಳಲ್ಲಿರುತ್ತೆ, ಗ್ರಾಮಗಳಲ್ಲಿರುತ್ತೆ. ಆದ್ರೆ ಇದನ್ನೆಲ್ಲದನ್ನೂ ಕೂಡ ಗಮನಕ್ಕೆ ತರಬೇಕಲ್ಲ, ಅಧಿಕಾರಿಗಳ ಗಮನಕ್ಕೆ ತರುವಂತ ಕೆಲಸವನ್ನ ಯಾರು ಮಾಡ್ಬೇಕು? ವಿದ್ಯಾವಂತರೇ ಮಾಡ್ಬೇಕು. ಕಾನೂನಿನ ಪ್ರಕಾರ ಏನಿದೆ, ಸಾವಿರದ ಒಂಬೈನೂರ ಐವತ್ತೈದರ ಕಾಯ್ದೆಯ ಪ್ರಕಾರ ಈ ರೀತಿಯಾಗಿ ಅಸ್ಪೃಶ್ಯತೆ ಆಚರಣೆ ಮಾಡಿದ್ರು ಅಂತ ಅಂದ್ರೆ ಅವರಿಗೆ ಆರು ವರ್ಷಗಳ ಕಾಲ ಜೈಲು ಶಿಕ್ಷೆ, ಐದ್ನೂರು ರೂಪಾಯಿ ದಂಡ. ಇದು ಕಡಿಮೆ ಅಂತ ಅನ್ನಿಸ್ಬೋದು. ಆದ್ರೆ ಜೈಲಿಗೆ ಒಂದ್ಸಲ ಹೋಗ್ ಬಂದ್ರಿ ಅಂತ ಅಂದ್ರೆ ಯಾವ ಒಂದು ಅಪರಾಧ ಮಾಡಿ ಹೋಗ್ ಬಂದಿದ್ದೀರಾ ಅದು ಕೌಂಟ್ ಆಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಆಚರಣೆ ಹೇಗಿತ್ತು ಅದು ಕೌಂಟ್ ಆಗುತ್ತೆ. ಜೈಲ್ ಶಿಕ್ಷೆ ಅನುಭವಿಸಿದ್ದೀರಾ, ಕೌಂಟ್ ಆಗುತ್ತೆ. ಬೇರೆ ಯಾವುದೇ ಒಂದು ಹುದ್ದೆಯನ್ನ ಪಡ್ಕೊಳ್ಳೋದಕ್ಕೆ ಹೋಗ್ಬೇಕು ಅಂತ ಅಂದಾಗ ನೀವು ಅಪರಾಧಿ ಆಗಿ ಬಂದಿದ್ದೀರಾ ಅಂತಂದ್ರೆ ಅದಕ್ಕೆ ನೀವು ಅರ್ಹರಿರೋದಿಲ್ಲ ಆ ಹುದ್ದೆಯನ್ನ ಪಡ್ಕೊಳ್ಳೋದಕ್ಕೆ. ಹಾಗಾಗಿ ಈ ಜೈಲು ಶಿಕ್ಷೆ ಇರ್ಬೋದು, ದಂಡ ಇರ್ಬೋದು, ಇದೆಲ್ಲದ್ರ ಬಗ್ಗೆ ಕೂಡ ಗಮನ ಇರಬೇಕಾಗುತ್ತೆ. ಸಂವಿಧಾನದ ಹದಿನೇಳನೇ ವಿಧಿ ಅದನ್ನೇ ಹೇಳುತ್ತೆ, ನಾವೆಲ್ಲರೂ ಕೂಡ ಸಮಾನರು, ಅಸ್ಪೃಶ್ಯತೆಯನ್ನ ಆಚರಣೆ ಮಾಡಬಾರ್ದು ಅಂತ. ಇದೆಲ್ಲದನ್ನು ಕೂಡ ಅರಿತಿರುವಂತ ದಲಿತ ವಿದ್ಯಾವಂತ ಯುವಕರೇನಿದ್ದಾರೆ ಅವರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ, ನಾವು ಕೂಡ ನಿಮ್ಮಲ್ಲಿ ಒಬ್ರು, ನಾವು ಕೂಡ ಮನುಷ್ಯರೇ, ಬೇರೆ ಬೇರೆ ಜಾತಿಗಳು ಅಂತ ಕ್ರಿಯೇಟ್ ಮಾಡ್ಕೊಂಡಿರೋದು, ಜಾತಿ ಪದ್ಧತಿಯನ್ನ ಆಚರಿಸ್ತಾ ಇರೋದು ಮನುಷ್ಯರೇ, ದೇವ್ರಲ್ಲ. ಯಾವುದೇ ಒಂದು ಮಗು ಹುಟ್ಟಿತು ಅಂತ ಅಂದ್ರೆ, ಯಾವುದೇ ತಾಯಿಯ ಗರ್ಭದಲ್ಲಿ ಹುಟ್ಟುತ್ತಾ ಇದೆ ಅಂತ ಅಂದ್ರೆ ನಾನು ಇಂಥ ಜಾತಿಯ ತಾಯಿಯ ಗರ್ಭದಲ್ಲೇ ಹುಟ್ಟಬೇಕು ಅಂತ ಯಾರೂ ಕೇಳ್ಕೊಂಡು ಬರೋದಿಲ್ಲ. ಯಾವುದೋ ಒಂದು ಮಗು ಯಾವುದೋ ಜಾತಿಯ ತಾಯಿಯ ಗರ್ಭದಲ್ಲಿ ಹುಟ್ಟಿದೆ ಅಂತ ಅಂದ್ರೆ ಆ ಮಗುವನ್ನ ಇನ್ಯಾವುದೋ ದೇವಸ್ಥಾನದಲ್ಲೋ ಚರ್ಚ್ನಲ್ಲೋ ಮಸೀದಿಯಲ್ಲೋ ಯಾರೋ ಬಿಟ್ಟು ಹೋದ್ರು ಅಂತ ಅಂದ್ರೆ ಇನ್ಯಾರೋ ಬೆಳೆಸ್ತಾರೆ. ಅವರ ಆಶ್ರಯದಲ್ಲಿ ಬೆಳೆದಂತ ಮಗು ಇನ್ಯಾವುದೋ ಒಂದು ಉನ್ನತ ಹುದ್ದೆಯಲ್ಲಿ ಏರ್ಬೋದು. ಆಗ ಅದ್ರ ಜಾತಿ ಯಾವುದು ಅಂತ ಕೇಳೋದಕ್ಕಾಗುತ್ತಾ? ಅದರ ಮೂಲವನ್ನ ನೀವು ಕಂಡುಹಿಡಿಯೋದಕ್ಕಾಗುತ್ತಾ? ಅಪಘಾತಗಳು ಅಂತ ಬರುತ್ತಲ್ಲ, ಆಗ ನೀವು ರಕ್ತವನ್ನ ಪಡ್ಕೊಳ್ತೀರಲ್ಲ ಆಸ್ಪತ್ರೆಗಳಲ್ಲಿ, ರಕ್ತವನ್ನ ಪಡಿವಾಗ್ಲೂ ಕೂಡ ನನ್ನ ಜಾತಿಯದ್ದೇ ರಕ್ತ ಬೇಕು ಅಂತ ಕೇಳ್ತೀರಾ? ಟ್ರೀಟ್ ಮಾಡುವಂತ ಡಾಕ್ಟರ್ ಹತ್ರನೂ ಕೇಳ್ತೀರಾ, ನೀವು ಯಾವ ಜಾತಿಯವರು ನನ್ನನ್ನು ಮುಟ್ಬೇಡಿ ಅಂತೀರಾ? ಊಟವನ್ನ ತಂದು ಕೊಡ್ತಾರಲ್ಲ ಅವರಿಗೂ ಇದೇ ಪ್ರಶ್ನೆ ಕೇಳ್ತೀರಾ?
ಇದ್ರ ಕೊಟ್ರು.
ನೀನು ಒಬ್ಬತ್ನ ಇದು ನೋಡ್ಕೊಂಬಿಟ್ರೆ ಆತ, ನಾವು ಉಳ್ಕಿದಾರ ನಿನ್ನ ಸಮುದಾಯ ನೋಡ್ಕೊಂಡ್ ಬೇಡ. ನೀನು
ಲೇಟ್ ಮಾಡ್ಬಿಟ್ಟು ಅವನ ಈ ತರ ನೋಡೋಣ, ವಿಚಾರ ಮಾಡ್ಬೇಕು ಯಾಕೆ ನಾವಲ್ಲ.
ಯಾರು ನೋಡ್ರೆ ಯಾರು ನೋಡ್ರೆ ನೀವು ಹೋಗು, ಹೋದ್ಮೇಲೆ ಅದು ಅನುಭವ ಗೊತ್ತಾಗುತ್ತೆ ಅಲ್ಲಿ. ಅದು ಹೋಗಿ ಬಂದಕ್ಕೆ ಅದಕ್ಕೆ ಹೇಳಕತ್ತಿರೋದು, ಹಿಂಗತೆ ಆಗೈತಪ್ಪ, ಹಿಂಗ ನಮ್ಗೆ ಎಣ್ಣೆ ಅದಕ್ಕಂತ ಹೇಳಕತ್ತಿರೋದು.
ಇದೇ ಇದ್ರು ಸತ್ತಾಗ ನಾವು ಇದೇವಲ್ಲಿ ಮಾದ್ರ ಮಂದಿ ಊರಾಗ. ಹೌದು, ಮತ್ತೆ ಅದ ಲೆಕ್ಕ ಆತನದು. ಈ ಮಾ- ಈಗ ನಾವು ನಾಳೆ ಮಾತಾಡ್ಬೇಕಣ್ಣ, ಮಾತಾಡಕ್ಕೆ ಅದು ಹೇಳ್ಬೇಕು. ಅಲ್ಲಿ ನಾವು ಊರು ಬಿಟ್ಟು.
ಇಷ್ಟು ಹೀನಾಯ ಅಸ್ಪೃಶ್ಯತೆ ಇದ್ರೂ ಕೂಡ ಜಿಲ್ಲಾಧಿಕಾರಿ ಗಮನಕ್ಕೆ ಬಂದಿಲ್ವಂತೆ. ಕರೆ ಮಾಡಿದ್ರೆ ಗೊತ್ತಿಲ್ಲ ಅಂತ ನಿರ್ಲಕ್ಷ್ಯದ ಮಾತನ್ನಾಡ್ತಿದ್ದಾರೆ ಡಿಸಿ. ಡಿಸಿ ನಳಿನ್ ಅತುಲ್ ಅವರೇ, ನಿಮ್ಗೆ ಹಿಂಗಾದ್ರೆ ನೀವು ಸುಮ್ನಿರ್ತೀರಾ? ನಿಮ್ಗೆ ಈ ರೀತಿ ಪರಿಸ್ಥಿತಿ ಬಂದ್ರೆ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ನಡೆಯುವ ಘಟನೆ ನಿಮ್ ಗಮನಕ್ಕೆ ಬರ್ಲಿಲ್ವಾ? ಇಷ್ಟು ಹೀನಾಯ ಪರಿಸ್ಥಿತಿ, ಹೀನಾಯ ಆಚರಣೆ ನಡೀತಾ ಇದೆ ನಿಮ್ಮ ಜಿಲ್ಲೆಯಲ್ಲಿ, ನಿಮ್ ಗಮನಕ್ಕೆ ಬಂದಿಲ್ಲ ಅಂದ್ರೆ ಹೆಂಗೆ? ರಿಯಾಕ್ಟ್ ಮಾಡ್ಬೇಕಲ್ವಾ, ನೀವು ಸ್ಪಂದಿಸ್ಬೇಕಲ್ವಾ? ಪ್ರತಿ ತಿಂಗಳು ಕೂಡ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಅಸ್ಪೃಶ್ಯತೆಗೆ ಸಂಬಂಧಪಟ್ಟಂತೆ ಡಿಸಿ ನೇತೃತ್ವದಲ್ಲಿ ಸಭೆ ನಡಿಬೇಕು. ಆ ಸಭೆಯಲ್ಲಿ ಈ ಜಿಲ್ಲೆಯಲ್ಲಿ, ಜಿಲ್ಲೆಯ ವ್ಯಾಪ್ತಿಯಲ್ಲಿ ಯಾವ್ದಾದ್ರೂ ಅಸ್ಪೃಶ್ಯತೆ ಆಚರಣೆ ಕಂಡು ಬಂತ, ಆ ತರದ ಘಟನೆ ಆಯ್ತಾ, ನಿಮ್ಮ ಮನಸ್ಸಿಗೆ ನೋವಾಗುವಂತಹ ಘಟನೆ ಏನಾದ್ರೂ ನಡೀತಾ, ಅದೆಲ್ಲವನ್ನ ಆಲಿಸುವಂತ ಕೆಲಸವನ್ನ ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿ ಮಾಡ್ಬೇಕಾಗುತ್ತೆ. ಪ್ರತಿ ತಿಂಗಳು ಸಭೆ ನಡಿಬೇಕಾಗುತ್ತೆ. ಇದು ಗೊತ್ತಿರ್ಲಿ ಹಾಲವರ್ತಿ ಗ್ರಾಮದ ವಿದ್ಯಾವಂತ ಯುವಕರಿಗೆ.
ಅದನ್ನ ಹೇಳ್ರಿ, ಭೂಮಿ ಪ್ರಶಸ್ತಿ ಏನೈತೆ ಅದು ಮಾತ್ರ ನಮಗೆ ಸಂಬಂಧ ಇಲ್ಲ ಅಂತ ಯಾವ ಮಾತು ಹೇಳಕ್ ಹೋಗ್ಬೇಡ್ರಿ. ಹಂಗನ್ರಿ ಊರಂದ್ಮೇಲೆ
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಅಲ್ಲಿ ಲೈವ್ ಆಗಿ ಏನ್ ನಡೀತಾ ಇದೆ, ನೈಜವಾಗಿ ಯಾರ್ಯಾರು ಏನೇನ್ ರೀತಿ ಪರಿಸ್ಥಿತಿಯನ್ನ ಅನುಭವಿಸ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ನಾಗರಾಜ್ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ನಾಗರಾಜ್, ನಿಜಕ್ಕೂ ಕೂಡ ಈ ರೀತಿಯ ಅಸ್ಪೃಶ್ಯತೆ ಆಚರಣೆಯ ಪದ್ಧತಿ ಬೆಳಕ್ ಬೆಳಕಿಗೆ ಬಂದಿರೋದು ಒಂದ್ ರೀತಿ ದುರಂತ ಅಂತಾನೆ ಹೇಳ್ಬೋದು. ಅಲ್ಲಿ ಜನರು ಅನುಭವಿಸ್ತಾ ಇರುವಂತಹ ಪರಿಸ್ಥಿತಿ ಹೇಗಿದೆ, ಮತ್ತೆ ಅಧಿಕಾರಿಗಳೇನ್ ಹೇಳ್ತಾರೆ, ಗ್ರಾಮ ಪಂಚಾಯತಿ ಸದಸ್ಯರು ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಸೌಖ್ಯ, ಖಂಡಿತ ಕೂಡ ಇಡೀ ಸಮಾಜವೇ ತಲೆ ತಗ್ಗಿಸುವಂತಹ ಈ ಸುದ್ದಿ ಅಂತ ಹೇಳ್ಬೋದು. ಕಾರಣ ಏನಂತಂದ್ರೆ, ಇಂದು ಕೂಡ ದಲಿತ ಸಮುದಾಯಕ್ಕೆ ಅಸ್ಪೃಶ್ಯತೆ ಆಚರಣೆ ಕೊಪ್ಪಳ ಜಿಲ್ಲೆಯಲ್ಲಿ ಜೀವಂತವಾಗಿದೆ ಅಂತಂದ್ರೆ ಖಂಡಿತಲೂ ಕೂಡ ನಾವೆಲ್ಲರೂ ನಾಚಿಕೆ ಪಡುವಂತಹ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಕೊಪ್ಪಳ ಜಿಲ್ಲೆ ಜಿಲ್ಲೆಯಾಗಿ ಸರಿಸುಮಾರು ಇಪ್ಪತ್ತೈದು ವರ್ಷಗಳು ಕಳೆದ್ರು ಸಹ ಇಂದಿಗೂ ಕೂಡ ಅಂದ್ರೆ ಅಸ್ಪೃಶ್ಯತೆ ಅಸ್ಪೃಶ್ಯತೆ ಆಚರಣೆ ಕೊಪ್ಪಳ ಜಿಲ್ಲೆಯಲ್ಲಿ ಜೀವಂತವಾಗಿರೋದು ನೋಡ್ತಾ ಇದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಅಂತೇಳಿ ಖಂಡಿತ ಕೂಡ ನಮ್ಗೆ ಒಂದು ಪ್ರಶ್ನೆ ಕಾಡುತ್ತೆ. ಕಾರಣ ಅಂತಂದ್ರೆ ಇನ್ನು ಕೊಪ್ಪಳ ಜಿಲ್ಲೆಯ ಆಲ್ವರ್ತಿ ಗ್ರಾಮದಲ್ಲಿ ಅಲ್ಲಿ ದಲಿತರು ಏನಂತಂದ್ರೆ ಆ ಏನ್ ಆ ಗ್ರಾಮದಲ್ಲಿರುವಂತಹ ಹೋಟೆಲ್ ಹೋಗ್ಬೇಕಾದ್ರೆ ಅಲ್ಲಿ ಖಂಡಿತಲೂ ಕೂಡ ಹೋಟೆಲ್ಗೆ ಅವಕಾಶ ಇಲ್ಲ. ಅದರ ಜೊತೆಗೆ ಕ್ಷೌರ ಮಾಡಿಸ್ಕೊಂಡು ಹೋಗ್ಬೇಕಂತದ್ದು ಕೂಡ ಅಲ್ಲಿ ಅವ್ರಿಗೆ ದಲಿತರಿಗೆ ಯಾವ ರೀತಿಯಿಂದ ಕ್ಷೌರ ಮಾಡಲ್ಲ. ಈ ಕಾರಣಕ್ಕಾಗಿ ಅಲ್ಲಿ ಏನಂತಂದ್ರೆ ಪ್ರತಿನಿತ್ಯ ದಲಿತರು ಅಸ್ಪೃಶ್ಯತೆ ಆಚರಣೆಯಿಂದಾಗಿ ಅವರು ಸಂಕಷ್ಟಕ್ಕೀಡಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮನ್ನು ನಿಮ್ಮ ರೀತಿ ನಾವು ಕೂಡ ಮನುಷ್ಯರೇ, ನಮ್ಮನ್ನು ಸಮಾನ ರೀತಿಯಾಗಿ ಕಾಣಿ ಅಂತ ಹೇಳಿ ಅಲ್ಲಿನ ಹಲವಾರು ಏನು ಯುವಕರು, ದಲಿತರ ಸಮುದಾಯಕ್ಕೆ ಸೇರಿದಂತ ಯುವಕರು ಮತ್ತು ಅಲ್ಲಿನ ಜನಾಂಗ ಏನಂದ್ರೆ ಪರಿಪರಿ ಕೇಳ್ಕೊಂಡ್ರು ಕೂಡ ಅವ್ರಿಗೆ ಇದುವರೆಗೂ ಕೂಡ ನಿಂದನೆ ನಿಂತಿಲ್ಲ ಅಂತ ಹೇಳ್ಬೋದು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಗಮನ ಹರಿಸಬೇಕಾಗಿತ್ತು. ಆದ್ರೆ ಜಿಲ್ಲಾಧಿಕಾರಿಗಳು ಇದುವರೆಗೂ ನನಗೆ ಗಮನಕ್ಕೆ ಇಲ್ಲ ಅನ್ನೋ ತರ ನೋಡ್ತಾ ಇದ್ರೆ ಖಂಡಿತಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ಏನು ಒಂದು ಮೌನ ಇದೆ, ಅದು ಖಂಡಿತಲ್ಲೂ ಕೂಡ ನಮ್ಗೆ ಅನುಮಾನಕ್ಕೆ ಕಾರಣವಾಗಿದೆ. ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ ಬರುತ್ತೆ, ಬೇರೆ ಬೇರೆ ಇಲಾಖೆಗಳು, ತಹಸೀಲ್ದಾರ್ ಇಲಾಖೆ, ತಾಲೂಕು ಆಡಳಿತ ಬರುತ್ತೆ, ಇವೆಲ್ಲಾ ಆಡಳಿತ ಅಧಿಕಾರಿಗಳು ಜೊತೆಗಿದ್ರು ಕೂಡ ಇವರಿಗೆ ನಮ್ಗೆ ಗಮನಕ್ಕಿಲ್ಲ ಅಂತಂದ್ರೆ ಕೂಡ ಅಂದ್ರೆ ಎಷ್ಟರ ಮಟ್ಟಿಗೆ ಇವರು ಆಡಳಿತ ನಡೆಸ್ತಾರೆ ಅಂತೇಳಿ ಪ್ರಶ್ನೆ ಕಾಡುತ್ತೆ. ಅದೇ ರೀತಿಯಾಗಿ ಈ ಬಗ್ಗೆ ಹಲವಾರು ಬಾರಿ ಅಲ್ಲಿನ ಯುವಕರು, ದಲಿತ ಸಮುದಾಯಕ್ಕೆ ಸೇರಿದ ಯುವಕರು ಹೋಗಿ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಮತ್ತು ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ ಹೋಗಿ ಮನವಿ ಸಲ್ಲಿಸಿದ್ದಾರೆ. ಇಲ್ಲ, ನಮ್ಮನ್ನ ಈ ರೀತಿ ಕಾಣ್ತಾ ಇದ್ದಾರೆ, ನಮ್ಮನ್ನ ಸಮಾನ ರೀತಿಯಲ್ಲಿ ಕಾಣ್ತಾ ಇಲ್ಲ, ಹೋಟೆಲ್ಗೆ ಹೋಗಿ ನಾವು ಊಟ ಮಾಡಿ ಏನಾದ್ರು ತಿಂಡಿ ತಿನ್ನಕ್ಕೆ ಹೋದ್ರೆ ಕೂಡ ನಮಗೆ ಹೊರಗಡೆ ಹೋಗಿ ಕುಳಿತುಕೊಳ್ಳಿ ಅಂತ ಹೇಳ್ತಾರೆ, ಅದ್ರ ಕ್ಷೌರ ಮಾಡಕ್ ಹೋದ್ರೆ ನಿಮ್ಗೆ ಕ್ಷೌರ ಮಾಡಲ್ಲ ಅಂತ ಹೇಳ್ತಾರೆ. ಇಷ್ಟೆಲ್ಲ ಅಸ್ಪೃಶ್ಯತೆ ಆಚರಣೆ ಮಾಡಿದ್ರೆ ನಾವ್ ಎಲ್ಲಿ ಹೋಗಿ ಜೀವನ ಮಾಡ್ಬೇಕು? ಖಂಡಿತಲೂ ಕೂಡ ನಮಗೆ ನರಕ ಯಾತನೆ ಸೃಷ್ಟಿಯಾಗಿದೆ. ಆ ಕಾರಣಕ್ಕಾಗಿ ನಮ್ಗೆ ಬದುಕಲು ಅವಕಾಶ ಕೊಡಿ ಅಂತ ಕೇಳಿ ಪರಿಪರಿಕಾಗಿ ಕೇಳ್ಕೊಂಡಿದ್ದಾರೆ. ಆದ್ರೂ ಕೂಡ ಅಂದ್ರೆ ಈ ಬಗ್ಗೆ ಅಧಿಕಾರಿಗಳು ಗಮನ ಹರಿಸ್ತಾ ಇಲ್ಲ.
Okay
ಈ ಕಾರಣಕ್ಕಾಗಿ ಖಂಡಿತವಾಗ್ಲೂ ಈಗ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಅದೇ ರೀತಿಯಾಗಿ ಸ್ವತಃ ಸಿಎಂ ಅವರು ಈ ಕಡೆ ಗಮನ ಹರಿಸ್ಬೇಕು. ಯಾಕಂದ್ರೆ ಸ್ವತಃ ಜಿಲ್ಲಾಧಿಕಾರಿ ನಮ್ಮ ಗಮನಕ್ಕಿಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ನಮ್ಮ ಕೊಪ್ಪಳ ಜಿಲ್ಲೆಯ ಆಡಳಿತ ವೈಖರಿ ಹೋಗಿದೆ ಅಂತೇಳಿ ನಾವು ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಆ ಕಾರಣಕ್ಕಾಗಿ ಸಿಎಂ ಅವರೇ ಗಮನ ಹರಿಸಿ ಅಧಿಕಾರಿಗಳ ಚಾಟಿ ಬೀಸಬೇಕಾಗಿದೆ. ಇನ್ನು ಅಸ್ಪೃಶ್ಯತೆ ಹೋಗಲಾಡಿಸುವ ನಿಟ್ಟಿನಲ್ಲಿ ಸಿಎಂ ಅವರು ಖಡಕ್ ಆದಂತ ಸೂಚನೆ ನೀಡುವ ಅವಶ್ಯಕತೆ ಇರುವಂತದ್ದು. ಸೌಖ್ಯ.
okay okay thank you Nagaraj ನಿಮ್ಮೆಲ್ಲ ಡೀಟೇಲ್ಸ್ಗೆ.